ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮ್ಲಾನಶ್ರೀರಮೃತವಿಶದೇರಂಶಭಿಪ್ಲಾವಯನ್ಮಾಮಾವಿರ್ಭೂಯಾದನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾಮನಿಮಗಾಹ ನಮಃ ಸ್ವಾಮಿನ್ ರಾಮಪ್ರಿಯತಮನಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಶಾಂತಿ ಪರ್ವದ 228ನೆಯ ಪ್ರವಚನ. ತನಗೆ ಬೇಕಾದವರು ಬೇಡವಾದವರು ಅನ್ನೋದರ ಬಗ್ಗೆ ಕೆಲವು ಮಾತುಗಳನ್ನು ಧರ್ಮರಾಜ ಕೇಳಿದ್ದಕ್ಕೆ ಭೀಷ್ಮರು ಒಂದಿಷ್ಟು ಕೆಟ್ಟವರ ಕತೆ ಒಳ್ಳೆಯವರ ಬಗೆ ತೋರಿಸಿಕೊಟ್ಟಿದ್ದ, ಗುಣಲಕ್ಷಣಗಳ ದೋಷ ಅವಲೋಕನಗಳನ್ನು ಮಾಡಿದ್ದ. ಕೊನೆಗೆ ಭೀಷ್ಮರೊಂದು ಕಂಕ್ಲೂಷನ್ ತಂದರು. ಆ ದ್ರೋಹಿ, ಮಿತ್ರದ್ರೋಹಿ ಇದ್ದಾನಲ್ಲ, ಕೃತಘ್ನ ಇರ್ತಾನಲ್ಲ, ಮಾಡಿದ ಉಪಕಾರವನ್ನು ಮರೆತು ಅಪಕರಿಸುವವ, ಅಂಥವರ ಸಹವಾಸ ಎಂದು ಬೇಡ ಅಂತ ಹೇಳಿಬಿಟ್ಟ. ಹೀಗಾಗಿ ಧರ್ಮರಾಜ ಅವರಿಬ್ಬರ ಬಗ್ಗೆ ಮಾತಾಡ್ತಾನೆ, ಕೇಳ್ತಾನೆ. ಅಲ್ಲ, ಮಿತ್ರದ್ರೋಹಿ ಕೃತಜ್ಞಶ್ಚಯ ಪ್ರೋಕ್ತಃ ತಂಚಮೇ ವದ, ನನಗೆ ಅದೊಂದು ಸ್ವಲ್ಪ ಹೇಳಿಬಿಡಿ, ಮಿತ್ರದ್ರೋಹ ಮಾಡಿದವನ ಬಗ್ಗೆ ನನಗೊಂದು ಮಾತು ಬರಲಿ, ಕೃತಜ್ಞನ ಬಗ್ಗೆ ಒಂಚೂರು ತಿಳಿಸಿಕೊಡಿ ಅಂತ. ನಿನಗೊಂದು ನಾನು ಕತೆ ಹೇಳ್ತೇನೆ ಅಂತ ಭೀಷ್ಮರು ಮಿತ್ರದ್ರೋಹಿಯ ಕತೆ, ಅದರದ್ದು ಟೈಟಲ್ ಅದೇ ನಿಜವಾಗಿ ಮಿತ್ರದ್ರೋಹಿ ಅಂತ. ಯಾರು ಮಿತ್ರ, ಯಾರು ದ್ರೋಹ ಮಾಡಿದವ ಎನ್ನುವುದನ್ನು ನೋಡುವ. ಕೃತಜ್ಞ ಅಂತ ಉಪಕಾರವನ್ನು ಮರೆತು ಉಪಕಾರ ಮಾಡಿದವನನ್ನೇ ಹಿಂಸಿಸುವವ ಅನ್ನೋ ನೆಲೆಯಲ್ಲಿ ಈ ಕಥೆಯ ಚಿಂತನೆ. ಭೀಷ್ಮರು ಹೇಳ್ತಾರೆ, ಹಿಂದೆ ಅತ್ತ ಉತ್ತರಕ್ಕೆ, ಇನ್ನೂ ಆಚೆಗೆ ಅವರು ನೆಲೆಗೊಂಡದ್ದು ಹಸ್ತಿನಪುರ ಅಂದರೆ ನಮಗಂತೂ ಪೂರ್ವ ಉತ್ತರ ಡೆಲ್ಲಿ.
ಡೆಲ್ಲಿಯ ಪಕ್ಕ ಹಸ್ತಿನಪುರ, ಗಂಗಾ ನದಿ ಇವತ್ತು ಹರಿತಾ ಇದೆ ಆ ಜಾಗದಲ್ಲಿ, ಮೀರಟ್ ಪಕ್ಕದಲ್ಲಿ. ಅದರ ಆಚೆಗೆ ಉತ್ತರಕ್ಕೆ ಅಂದರೆ ಹಿಮಾಲಯದ ಆಚೆ ಆಯಿತು, ಸರಿ, ಅದೇ ಆಚೆ ಬಾರ್ಡರಿಗೆ. ಅವ್ರು ಹೇಳ್ತಾರೆ ಉಜೀತ್ಯಾಂ ದಿಶಿ, ಉತ್ತರ ದಿಕ್ಕಿನಲ್ಲಿ, ಅದರಲ್ಲಿಯೂ ಸಹ ಯದ್ವೃತ್ತ ಮ್ಲೇಂಚೇಶು ಮನುಜಾಧಿಪ, ಅಲ್ಲಿ ಮ್ಲೇಂಚರ ನಾಡು ಅಂತ ಆಗಿನ ಕಾಲದಲ್ಲಿ ಭೀಷ್ಮರು ಹೇಳ್ತಾರೆ. ಅಲ್ಲಿ ತಪ್ಪಲಿನಲ್ಲಿ ನಿಂತವರೆಲ್ಲ ಸರಿ ಇಲ್ಲದವರು ಅಂತ, ಮ್ಲೇಂಚರು. ಅವರ ಜೊತೆಯಲ್ಲಿ ಸಹವಾಸ ಮಾಡುವಂತಿಲ್ಲ, ಅವರ ಭಾಷೆ ನುಡಿಯುವಂತಿಲ್ಲ, ಅವರು ಅನ್ಕಲ್ಚರ್ಡ್ ಅನ್ಸಿವಿಲೈಸ್ಡ್ ಅಂತ ಹೇಳಿಕೊಂಡಾಗ ಒಂದು ದೃಷ್ಟಿಯಿಂದ ಅಸಂಸ್ಕೃತರು ಅಂತ ಹೇಳಿಕೊಳ್ಳುವ ಹಾಗೆ, ಅವರು ಚೆನ್ನಾಗಿ ಬಟ್ಟೆಯನ್ನು ಉಡುವುದಿಲ್ಲ ಅಂತ ಹೇಳಿಕೊಂಡು ಮೈ ಬಿಟ್ಟವರಲ್ಲ ಅರ್ಥ, ಉಡುವ ಸ್ಟೈಲಲ್ಲಿ ಉಡುವುದಿಲ್ಲ ಅಂತ ಬಟ್ಟೆಯನ್ನು. ತಿನ್ನುವ ನಮೂನೆಯು ಸರಿ ಇಲ್ಲ ಅಂದರೆ ತಿನ್ನುವುದಿಲ್ಲ ಅಂತಲ್ಲ, ಹೇಗೋ ಹಾಗೆ ಏನೋ ನಿಂತುಕೊಂಡು ಕೈಕಾಲು ಚಾಚಿಕೊಂಡು ಹೀಗೆಲ್ಲ ತಿನ್ನುವುದು ಅಂತ ಅರ್ಥ. ಏನೇನೋ ತಿನ್ನುವವರು ಅಂತೆಲ್ಲ ಟೋಟಲಿ ಅದನ್ನು ಯಾಜ್ಞಿಕವಾಗಿ ದೇವರ ಪ್ರಸಾದವನ್ನಾಗಿ ಹಾಗೆಲ್ಲ ಇಲ್ಲ ಅಂತ ನಮೂನಿಗಳು. ಮೈಯನ್ನೆಲ್ಲ ಕೆಲವು ಕೂದಲುಗಳ ಬಗ್ಗೆಯೂ ಎಲ್ಲ ಹಾಗೆ ಯಾವುದೋ ಒಂದು ರೀತಿಯಾದ ಧರ್ಮದ ಒಂದು ಚೌಕಟ್ಟಿಲ್ಲ ಅವರಲ್ಲಿ, ಮಾತಿನಲ್ಲಿಯೂ ಇಲ್ಲ, ಕೃತಿಯಲ್ಲಿಯೂ ಇಲ್ಲ. ಅಂಥವರನ್ನು ಮ್ಲೇಂಚರು ಅಂತ ಹೇಳ್ತಾರೆ. ನಮ್ಮ ಮ್ಲೇಂಚಿತವೈ ನಾಪಭಾಷಿತವೈ ಅಂತ ಹೇಳಿ ವೇದ ಅಂಥವರ ಜೊತೆಯಲ್ಲಿ ಅವರ ಭಾಷೆಯನ್ನೆಲ್ಲ ಮಾತಾಡಬಾರದು ಅಂತ ಹೇಳ್ತದೆ. ಇರಲಿ ಅಂತ ಮ್ಲೇಂಚರಲ್ಲಿ ನಡೆದಿರತಕ್ಕ ಒಂದು ಘಟನೆ ಅಂತ ಉತ್ತರದ ದಿಕ್ಕಿನಲ್ಲಿ ಆಗಿರತಕ್ಕ ಒಂದು ವಿಷಯ ಇತಿಹಾಸ ಅಂತವರೇ ನಡೆದ ಘಟನೆ ಇತಿಹಾಸ ಅಂದರೆ ಹೇಳುತ್ತಾರೆ, ತಿಳಿಸ್ತೇನೆ ನಿನಗೆ ಅಂತ. ಒಬ್ಬ ಬ್ರಾಹ್ಮಣ, ಬ್ರಾಹ್ಮಣ ಮಧ್ಯದೇಶೀಯ ಕೃಷ್ಣಾಂಗ ವಿತ್ತವರ್ಜಿತ. ಅವ ಇಲ್ಲಿ ನಡುದೇಶದವ, ಅವನು ಹಸ್ತಿನಪುರಕ್ಕೆ ದಕ್ಷಿಣದಲ್ಲಿದ್ದಾನೆ, ಮಧ್ಯ ಭಾರತ, ಮಧ್ಯದೇಶ, ಮಧ್ಯದೇಶ. ನಾವು ಉತ್ತರ ಪ್ರದೇಶಕ್ಕೆ ಕರೆದಾಗ ಮಧ್ಯಪ್ರದೇಶ ಕರಿತೇವೆ, ಅದನ್ನು ಮಧ್ಯದೇಶ ಅಂತ ಕರೆದಿದ್ದಾರೆ ಹಿಂದೆ, ಭಾರತದ ಮಧ್ಯ ಒಂದು ದೃಷ್ಟಿಯಿಂದ. ಮಧ್ಯದೇಶದಲ್ಲಿರತಕ್ಕ ಒಬ್ಬ ಬ್ರಾಹ್ಮಣ, ಅವನ ಹೆಸರು ಕೃಷ್ಣಾಂಗ ಅಂತ. ಅವನು ಕಪ್ಪು ಇರಬಹುದು ಅವನ ಮೈ, ಹಾಗೆ ಕೃಷ್ಣಾಂಗ ಅಂತ ಅವನ ಹೆಸರು. ಅವನಿಗೆ ದುಡ್ಡಿಲ್ಲ, ಬಡವ. ಆದ್ರಿಂದ ಅಂತ ಬ್ರಾಹ್ಮಣ ಗ್ರಾಮಂ ದಸ್ಯುಗಣಾಕೀರ್ಣಂ ಪ್ರಾವಿಶತ್ ಧನ ತೃಷ್ಣಯ, ದುಡ್ಡಿನ ಆಸೆಯಿಂದ ಹೀಗೆ ಉತ್ತರಕ್ಕೆ ಹೋದವ. ಪೂರ್ವ ಉತ್ತರ ಏನಲ್ಲ ಅಂತ ಉತ್ತರದಲ್ಲಿ ನಡೆದ ಘಟನೆ, ಉತ್ತರಕ್ಕೆ ಹೋಗಿದ್ದ ಆಚೆಗೆ. ಅಲ್ಲೆಲ್ಲ ಕಳ್ಳರೆ, ಆ ಊರು ಕಳ್ಳರದ್ದೇ ಊರು. ಇವತ್ತು ನಾವು UPಗೆಲ್ಲ ಹೋದರೆ, ಅದರ ಆಚೆಗೆಲ್ಲ ಹೋದರೆ ಇವತ್ತು ನಮಗೆ ಹೇಳ್ತಾರೆ ಕೆಲವರು, ಇಲ್ಲಿಂದ ಹೋಗುವಾಗ ಅಥವಾ ಹೋಗ್ಲಿಕ್ಕಿದ್ರೆ ಹೆದರಿಸ್ತಾರೆ, ಅಲ್ಲೆಲ್ಲ ಸಿಕ್ಕಿದ್ದನ್ನೆಲ್ಲ ದೋಚುತ್ತಾರೆ ಅಂತ. ರೀಸೆಂಟ್ಲಿ ಕೆಲವರದ್ದು ದೋಚಿದ್ದನ್ನು ನಾವು ಕೇಳಿಕೊಂಡೇ ಇದ್ದೆವು, ಹೌದು ಅಂತ.
ದೋಚಿ ಬಿಡ್ತಾರೆ ಅಂತ. ದಾರಿಯಲ್ಲಿ ಹೋಗುವಾಗಲೂ ದೋಚುತ್ತಾರೆ, ಹಗಲಿಗೆ ದೋಚುತ್ತಾರೆ. ಬೇರೆ ಊರಿನವರು, ಬೇರೆ ದೇಶದವರು, ಬೇರೆ ಜಾತಿಯವರು ಅರ್ಥ ಆಗ್ತದೆ ಅವರಿಗೆ ನೋಡುವಾಗ. ಹಾಗೆ ಟೋಟಲಿ ದರೋಡೆಕೋರರು, ಕಳ್ಳರು ಒಟ್ಟಾರೆ. ಅವ್ರು ಮಂಡೆ ಒಡೆಯುವವರಲ್ಲ, ಕಳ್ಳರಷ್ಟೇ. ದಸ್ಯುಗಳಂದ್ರೆ ಕಳ್ಳರಷ್ಟೇ ಹೊರತು ದರೋಡೆಕೋರರು ಎಲ್ಲ ಅಲ್ಲ. ಬಂದು ಮನೆ ಬಾಗಿಲು ಒಡೆಯುವ, ತಲೆ ಕಡಿಯುವ ಕತೆ ಅಲ್ಲ. ಊರಿನವರಿಗೆ ಉಪದ್ರ ಇಲ್ಲ. ದಾರಿ ಹೋಕರನ್ನು ಅವರು ದೋಚುವುದು ಅಷ್ಟೇ, ದೋಚುವುದು, ಮತ್ತೇನಿಲ್ಲ. ಕಳ್ಳರು ಅಂತ ಊರದು ಅವರದ್ದೇ, ಊರು ಕೇರಿ ಊರು ಅವರದ್ದೇ. ಅಲ್ಲಿಗೆ ಹೋದ, ದುಡ್ಡು ಮಾಡಲಿಕ್ಕೆ ಆಗ್ತದ, ದುಡ್ಡು ಸಿಗ್ತದ, ದುಡ್ಡಿಗೋಸ್ಕರ ಅಲ್ಲಿ ತೆರಳಿದ್ದಾನೆ. ಅಲ್ಲಿ ಒಬ್ಬ ಇವನಿಗೆ ಕಳ್ಳ ಸಿಕ್ಕಿದ. ತತ್ರ ದಸ್ಯುಹು, ಒಳ್ಳೆ ಕಳ್ಳ, ಕಳ್ಳರಲ್ಲಿ ಒಳ್ಳೆಯ ಇದ್ದಾನೆ ನೋಡಿ. ತತ್ರ ದಸ್ಯು ಧನಯುತಃ, ಶ್ರೀಮಂತ ಕಳ್ಳ. ಸತ್ಯವಾಗಿಯೂ ಕಳ್ಳರೇ ಶ್ರೀಮಂತರು. ಮತ್ತೆ ಇವತ್ತು ನಾವು ನೋಡೋದಾದರೂ ಶ್ರೀಮಂತರು ಯಾರು ಸಿಕ್ಕಿದ್ರೆ, ನಮ್ಮ ರಾಜಕಾರಣಿಗಳಿದ್ರೆ ಅವರು ಶುದ್ಧ ಕಳ್ಳರೇನು ನಮಗೆಲ್ಲರಿಗೂ ಗೊತ್ತೇ ಇದೆ ಅಂತ ಹೇಳಬೇಕಾಗಿಲ್ಲ. ಅಂದ ಧನಯುತಃ ದಸ್ಯು ಸರ್ವವರ್ಣ ವಿಶೇಷವಿತ್ತು. ಅವನಿಗೆ ಮಾತ್ರ ಎಲ್ಲರ ಬಗ್ಗೆ ಪರಿಚಯ ಇದೆ, ಎಲ್ಲ ಜಾತಿಯವರ ಬಗ್ಗೆ ಗೊತ್ತಿದೆ ಅವನಿಗೆ. ಅಂದರೆ ಧರ್ಮಗಳ ಬಗ್ಗೆ ತಿಳ್ಕೊಂಡಿದ್ದಾನೆ. ಯಾರು ಏನು ಮಾಡಲಿಕ್ಕೆ, ಏನು ಮಾಡಬಾರದು ಎಲ್ಲ ಗೊತ್ತವನಿಗೆ. ಅವರವರ ಕುಲ ಕಸುಬುಗಳಿದ್ದಾಗೆ ವ್ಯವಸ್ಥೆಗಳೇನು ಎನ್ನುವುದು ಅರ್ಥ ಮಾಡಿಕೊಂಡವ. ಬ್ರಹ್ಮಣ್ಯ ಸತ್ಯಸಂಧಶ್ಚ, ಒಳ್ಳೆ ಜ್ಞಾನಿಗಳ ಮೇಲೆ, ಬ್ರಹ್ಮವರ್ಗದ ಮೇಲೆ ಪ್ರೀತಿ ವಿಶ್ವಾಸ ಉಂಟು, ದೇವರ ಮೇಲೆ ನಂಬಿಕೆ ಉಂಟು, ಸತ್ಯನಿಷ್ಠನಿದ್ದಾನೆ, ಆ ಮೋಸಗಾರ ಅಲ್ಲ ಅಂಥವನು. ದಾನೇಚ ನಿರತಃ ಭವತ್, ದಾನ ಕೊಡುಗೆ ಮತ್ತೆ ದಾನಿಯವ ಕೊಡುತ್ತಾನೆ, ದಾನದಲ್ಲಿ ಇದ್ದಾನೆ. ಅವನು ಕದ್ದೆ ತಂದಿರಲಿ, ಸೊತ್ತನ್ನು ವಿನಿಯೋಗ ಮಾಡುವ ರೀತಿಯಲ್ಲಿ ಚೆನ್ನಾಗಿದ್ದಾನೆ ಅಂತ ಹೇಳಿಕೊಳ್ಳುವ ಹಾಗೆ ಒಬ್ಬ ಕಳ್ಳನನ್ನು ಇವನು ಕಂಡ, ಒಳ್ಳೆ ಕಳ್ಳನನ್ನು ಕಂಡ. ಅವನ ಮನೆಗೆ ಹೋದ ಇವ, ಮತ್ತೆ ಗೊತ್ತಾಗಿ ತಸ್ಯ ಕ್ಷಯಂ ಉಪಾಗಮ್ಯ, ಅವನ ಮನೆಗೆ ಹೋಗಿ ತಥೋ ಭಿಕ್ಷಾಮಯಾಚದ, ಅವನ ಹತ್ರ ತನಗೆ ಭಿಕ್ಷೆ ಬೇಕು ಅಂತ ಕೇಳಿದ. ಬೇಡಿಕೆ ಇಟ್ಟ. ಏನು ಬೇಡಿಕೆ ಇಟ್ಟಿದ್ದಾನೆ? ಪ್ರತಿಶ್ರಯಂಚ ವಾಸಾರ್ಥಂ ಭಿಕ್ಷಾಚೈವ ಅಸ್ಯ ವಾರ್ಷಿಕಿ, ನನಗೆ ಒಂದು ವರ್ಷದ ತಿನ್ನಲಿಕ್ಕೆ ಕೊಡಬೇಕು, ಮತ್ತೆ ನನಗೆ ಇರ್ಲಿಕ್ಕೆ ಒಂದು ಜಾಗ ಕೊಡಬೇಕು, ಮನೆ ಕೊಡಬೇಕು. ಪ್ರತಿಶ್ರಯಂಚ ವಾಸಾರ್ಥ, ನನಗೆ ಇರ್ಲಿಕ್ಕೆ ಒಂದು ಜಾಗ ಕೊಡು, ತಿನ್ಲಿಕ್ಕೆ ಒಂದು ವರ್ಷಕ್ಕೆ ಕೊಡು. ಅಂದರೆ ಅಷ್ಟರವರೆಗೆ ತಾನು ಏನಾದರೂ ಮಾಡಿಕೊಳ್ಳುತ್ತೇನೆ ಅನ್ನುವ ನೆಲೆಯಲ್ಲಿ. ಸರಿ ಆಯಿತು ಅಂದ. ನೋಡಿ, ಎಲ್ಲಿಯಾದ್ರೂ ಹೀಗೊಂದು ಕೇಳೋದುಂಟು ಯಾರಾದರೂ ನೋಡಿ, ಒಂದು ವಾರಕ್ಕೆ ಇರುವ ವ್ಯವಸ್ಥೆ ಆದರೂ ಕೊಡಲಿ, ಒಂದು ವಾರಕ್ಕೆ ತಿನ್ನಲಿಕ್ಕಾದರೂ ಕೊಡಲಿ, ವರ್ಷಕ್ಕೆ ಹೇಳಿಬಿಟ್ಟಿದ್ದಾನೆ, ಎಸ್ ಅಂದಿದ್ದಾನೆ. ಆಯಿತು ಅಂತೇಳಿ ಅವನಿಗೊಂದು ಇರುವ ವ್ಯವಸ್ಥೆ ಮಾಡಿ ಅವನಿಗೆ ವರ್ಷದವರೆಗೆ ತಿನ್ನುವ ವ್ಯವಸ್ಥೆಯಲ್ಲಿ ಸಹ ಪ್ರಾದಾತ್ ತಸ್ಮೈ ಸವಿಪ್ರಾಯ ವಸ್ತ್ರಂ ಚ ಸದಶಂ ನವಂ, ಒಳ್ಳೆ ಬಟ್ಟೆ ಕೊಟ್ಟವನಿಗೆ, ಅರು ಇದ್ದದ್ದು ಅಂದರೆ ಚಳಿ ಇದ್ದದ್ದು, ಬಾರ್ಡರ್ ಇದ್ದದ್ದು ಬಟ್ಟೆ, ಹರಿದ ಬಟ್ಟೆ ಎಲ್ಲ ತುಂಡು ಬಟ್ಟೆ ಎಲ್ಲ ಹೇಳಲಿಕ್ಕೋಸ್ಕರ ಯಾವತ್ತು ಸದಶಂ ಅಂತಾರೆ. ಬಾರ್ಡರ್ ಇರಬೇಕು, ಬಾರ್ಡರ್ ಇದ್ರೆ ಇಡೀ ಬಟ್ಟೆ ಅಂತ ಅರ್ಥ, ಕಂಡ ಬಟ್ಟೆ ಅಲ್ಲ ಅಂತ ಅರ್ಥ. ಕೋಪೀನಕ್ಕೆ ಮಾತ್ರ ತುಂಡು ಬಟ್ಟೆ ಆಗ್ಬೋದು ಹೊರತು ಮತ್ತೆ ಈಗ ಏನು ಮಾಡ್ತಾರೆ ಅಂದ್ರೆ ಕೋಪೀನಕ್ಕೆ ಎಲ್ಲ ಅಂಥದ್ದೇ ಬಾರ್ಡರ್ ಇದ್ದದ್ದು ಹುಡುಕ್ತಾರೆ, ಬೇರೆ ಅಂಗಿ ಎಲ್ಲ ಬೇರೆ ಹರಿದದ್ದು ಹಾಕೊಳ್ತಾರೆ, ಅದು ಸರಿ ಇಲ್ಲ ಅಂತ.
ಹಾಗಾಗಿ ಇವತ್ತು ಬಂದವರಿಗೆ ಬಟ್ಟೆ ಕೊಡುವ ಒಂದು ಕತೆ ಒಂದು ದೇಶ ಇದೆ ನಮ್ಮ ಪಕ್ಕದಲ್ಲಿ, ಇರಲಿ ಬಿಡಿ. ಅತಿಥಿಗಳು ಬಂದರೆ ಅವರಿಗೆ ಬಟ್ಟೆ ಕೊಡುವುದು ಅಂತ ಉಂಟು. ಇಲ್ಲೇನು ಮಾಡಿದೀವ, ಹೊಸ ಬಟ್ಟೆ ಕೊಟ್ಟ, ಹೊಸ ಬಟ್ಟೆ ಕೊಟ್ಟು ಹುಡುಗಿಯನ್ನು ಕೊಟ್ಟ ಅವನು ಇರಲಿಕ್ಕೆ. ಇರುವುದು ಅಂದರೆ ಹಾಗೆ ಅದು ಒಂದು ಪಾಠದ ಪ್ರಕಾರ ತುಂಬ ಹುಡುಗಿಯರಂತುಂಟು. ನಾರ್ಯಶ್ಚಾಪಿ ಯಥೋಪೇತಾ ಭರ್ತೃವಿರಹಿತಾ ತದ, ಗಂಡ ಇಲ್ಲದ ಹೆಣ್ಮಕ್ಕಳು, ಸತ್ತವರು ಇರಬಹುದು, ದೇಶಾಂತರಕ್ಕೆ ಹೊರಟೋದವರು ಇರಬಹುದು, ಅಂತೂ ಇಲ್ಲದವರು ಆಗಿದ್ದಾರೆ ಒಟ್ಟಾರೆ. ಗಂಡಲ್ಲಿ ಇಲ್ಲದ, ಗಂಡ ಸತ್ತದ್ದು ಒಂದು ಶಬ್ದ ಸ್ಪಷ್ಟ ಹೇಳುವುದಿಲ್ಲ, ವಿಧವೆಯರು ಎನ್ನುವ ಲೆಕ್ಕಾಚಾರ ಬರುವುದಿಲ್ಲ ಒಂದು ದೃಷ್ಟಿಯಿಂದ ಹೇಳುವಾಗ. ಭರ್ತೃ ವಿರಹಿತ ಅಂತ, ಗಂಡನಿಂದ ಬಿಟ್ಟವರು, ಗಂಡ ಇಲ್ಲದವರು, ಗಂಡ ಎಲ್ಲಿಯೋ ದೂರ ಊರಿಗೆ ಹೋದವರು, ಇಂಥ ಹೆಂಗಸರು ಅವನ ಹತ್ತಿರ ಬಂದರು. ಇವರೆಲ್ಲ ಕಳ್ಳರ ಹೆಂಗಸರು ಇದ್ದಾಗೆ ಅವರೆಲ್ಲ ಸುಮಾರು ಜನ. ಇವನು ಅವನ ಮನೆ ಕೆಲಸಕ್ಕೆ ಸಹಾಯಕ್ಕೆ ಸೇರಿಕೊಂಡ. ಕುಟುಂಬಾರ್ಥಂ ಚ ದಸ್ಯೋಶ್ಚ ಸಹಾಯ್ಯಂ ಚ ಅಪಿ ಅಥಾಕರೋತ್. ನಿಧಾನಕ್ಕೆ ಇವರವನ ಮನೆಯವರಿಗೆ ಕೆಲಸ ಮಾಡಲಿಕ್ಕೆ ಸೇರಿಕೊಂಡ. ಕಳ್ಳ ಹೋದಲ್ಲಿ ಇವನು ಹೋಗ್ತಾನೆ, ಅವನು ನಡೆಸಿಕೊಟ್ಟಲ್ಲಿ ಇವನು ಮಾಡ್ತಾನೆ ಕೆಲಸ. ಹಾಗೆ ಒಟ್ಟು ಬೇಟೆ ಹೊಡೆಯುವುದು, ತರುವುದು, ದೋಚುವುದು, ಆ ನಮೂನಿ. ಅದು ಯಾವುದು ಇವನ ಕತೆ ನೋಡುವ. ಅವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಹೋಗುವುದಿಲ್ಲ. ಎಷ್ಟೆಲ್ಲ ಇತ್ತವರು ಜನರನ್ನು ಯಾವ ರೀತಿಯಲ್ಲಿ ಹಿಂಸೆ ಮಾಡ್ತಿದ್ರು ಅದನ್ನು ತಿಳಿಸಿಕೊಡುವುದಿಲ್ಲ ಒಂದು ದೃಷ್ಟಿಯಿಂದ. ಇವನು ಬಾಣವೇಧೆ ಪರಂ ಯತ್ನಂ ಅಕರೋಚ್ಚೈವ ಗೌತಮಃ. ಇವನು ಗೌತಮ ಗೋತ್ರದವ, ಗೌತಮ ಗೋತ್ರದವ ಅಂದರೆ ಈಗೇನೋ ಹೇಳುತ್ತಾರೆ, ಹೇಳುತ್ತಾ ಇದ್ರಂತೆ, ನಾನು ಕೇಳಿದ್ದೇನೆ ಅಷ್ಟೇ. ರಾಯರ ಮಠಕ್ಕೆ ಗೌತಮ ಗೋತ್ರದವರೇ ಆಗಬೇಕು ಅಂತ, ಆ ಮಠದವನ ಅಥವಾ ಆಗುವವನು ಇರಲಿ, ಏನೋ ಒಂದು ಸಂಗತಿ ಅರ್ಥ ಆಗುವುದಿಲ್ಲ ಅದು. ಯಾಕೆಂದರೆ ಒಂದು ಪೀಠಕ್ಕೆ, ಒಂದು ಅಧಿಕಾರಕ್ಕೆ, ಒಂದು ಮಠಕ್ಕೆ ಇಂಥದ್ದೇ ಒಂದು ಗೋತ್ರದವರು, ಇಂಥದ್ದೇ ಒಂದು ಜಾತಿಯವರು, ಇಂಥದ್ದೇ ಒಂದು ಧರ್ಮದವರು ಆಗಬೇಕು ಅಂತ ಒಂದು ಹಠ ಹಿಡಿಯುವ ಕತೆ ನನಗೆ ಗೊತ್ತಿಲ್ಲ. ಸನ್ಯಾಸದ ಶಾಸ್ತ್ರದ ಪರಂಪರೆಯಲ್ಲಿ ಗೊತ್ತಿಲ್ಲ, ಮಾತು ಗೊತ್ತಿಲ್ಲ. ಹಾಗೆ ಇಲ್ಲಿ ಗೌತಮ ಒಬ್ಬ ಸಿಕ್ಕಿಬಿದ್ದ ಅಂತು ಅಲ್ಲಿ ಕಳ್ಳರ ಕೇರಿಯಲ್ಲಿ ಇದ್ದಾನೆ. ಅವನು ಒಳ್ಳೆ ಕಲಿತ, ಏನು ಕಳ್ಳರಲ್ಲಿ ಸೇರಿಕೊಂಡು ಹೊಡಿಲಿಕ್ಕೆ ಕಲಿತಿದ್ದಾನೆ. ಹೊಡೆಯುವುದೇನು ದೂರದಲ್ಲಿ ಅವಿತು ಹೊಡಿಲಿಕ್ಕೆ ಕಲಿತ ಹಾಗೆ ದೂರದಲ್ಲೇ ಹೊಡೆಯುವುದು ಹೇಗೆ ಕೇಳಿದರೆ ಬಾಣ ಬಿಲ್ಲುವಿದ್ಯೆಯಲ್ಲಿ ದೂರದಲ್ಲಿ ಹೊಡಿಲಿ ಬಹಳ ದೂರದವರೆಗೆ ಹೊಡಿಲಿಕ್ಕೆ ಬರ್ತದೆ. ಅಭ್ಯಾಸ ಇದ್ದರೆ, ಅಭ್ಯಾಸ ಮಾಡಿದರೆ, ಭಾರಿ ಜೋರಾದರೆ, ಖಾಲಿ ಜಾಗ ಆದರೆ 2-3 ಮೈಲಿನವರೆಗೂ ಬಾಣ ಓಡುತ್ತದಂತೆ, ಓಡಬಹುದಂತ. ಇನ್ನೇನು ಹೇಳುವ, ಅಷ್ಟು ಅದ್ಭುತವಾದ ಕೌಶಲ ಒಂದು ದೃಷ್ಟಿಯಿಂದ. ಇನ್ನದರಲ್ಲಿ ಅಸ್ತ್ರಗಳ ಪ್ರಯೋಗ, ದೇವತಾ ಶಕ್ತಿಗಳ ಸಂಯೋಜನೆ, ಇದೆಲ್ಲ ಅದ್ಭುತವಾದ ವಿಷಯ. ಅಂದು ಇವನು ಬಾಣವನ್ನು ಹೊಡೆಯುವುದನ್ನು ಕಲಿತು ಬಿಟ್ಟಿದ್ದಾನೆ, ಅಷ್ಟು ಮುಂದುವರಿದಿದ್ದಾನೆ. ಈಗ ಇವ ಏನು ಮಾಡ್ತಿದ್ದವ? ಜಗಾನ ಗೌತಮ ರಾಜನ್ ಸರ್ವತಃ ವನಗೋಚರನ್, ಸುಮಾರಾಗಿ ಹಕ್ಕಿಗಳನ್ನು ಹೊಡಿಲಿಕ್ಕೆ ಶುರು ಮಾಡಿದ್ದಾನೆ ಇವ. ಬಾಣದಿಂದ ಓಡುತ್ತಿರುವ ಹಕ್ಕಿಗಳನ್ನು ಬಿಡಿಸ್ಲಿಕ್ಕೆ ಆಗ್ತದೆ. ಅದರಲ್ಲಿಯೂ ನೀರಿನ ಹಕ್ಕಿಗಳು ಹೆಚ್ಚಾಗಿ, ಕಾಡಿನ ಹಕ್ಕಿಗಳು, ನೀರಿನ ಹಕ್ಕಿಗಳು, ಇವುಗಳನ್ನೆಲ್ಲ ಕೊಲ್ಲಿಕ್ಕೆ ಶುರು ಮಾಡಿದ್ದಾನೆ. ಹಾಗಾದ್ರೆ ಇವನ ಕಳ್ಳ ಗುರು ಅವನ ಹಕ್ಕಿಯ ಬೇಟೆಯವ ಅಂತ ಅರ್ಥ ಆಗ್ತದೆ ಆ ಲೆಕ್ಕಾಚಾರ ನೋಡಿಕೊಂಡ್ರೆ. ಇವನು ಅದನ್ನೇ ಕಲ್ತಿದ್ದಾನೆ, ಅದನ್ನೇ ಮಾಡ್ತಾ ಇದ್ದಾನೆ ಇವ. ಹಿಂಸಾಪಟು ಘೃಣಾಹೀನಃ, ಎಷ್ಟು ಜೋರಾಗಿದ್ದಾನೆ ಕೇಳಿದರೆ, ಇವನು ಯಾವತ್ತೂ ಹಾಗೆ ಈ ಚೇಂಜ್ ಆದವರಿದ್ದಾರಲ್ಲ, ಮತಾಂತರಗೊಂಡವರು ಅಥವಾ ಇನ್ನೇನೋ ಅಂತರಗೊಂಡವರು, ಒಂದು ಗಂಡಾಂತರ ಆದವರೆಲ್ಲ, ಇಂಥವರೆಲ್ಲ ಭಾರಿ ಜೋರಾಗ್ತಾರೆ. ಅವರಿಗೆ ಅಭಿನಿವೇಶ ಜೋರಿರ್ತದೆ. ತಾವು ಬಿಟ್ಟು ಬಂದ ಸಬ್ಜೆಕ್ಟಿನ ಮೇಲೆ ಅವರಿಗೆ ತುಂಬ ಆಕ್ರೋಶ, ತುಂಬ ಅದರ ಮೇಲೆ ಸಿಟ್ಟು ಎಲ್ಲ ಇರ್ತದೆ. ಹಾಗಾಗಿ ಹಿಡಿದ ವಿಷಯದ ಮೇಲೆ ಅವರಿಗೆ ಭಾರಿ ಭರ, ಐರ್ವರ್ಯ. ಅದನ್ನ ಕನ್ವರ್ಟ್ ಆದವ ಇನ್ನು ಸುಮಾರು ಜನರನ್ನು ಕನ್ವರ್ಟ್ ಮಾಡಲಿಕ್ಕೆ ಭಾರಿ ಸಮರ್ಥ ಇರ್ತಾನೆ. ನಾನು ಹೇಗೆ ಕನ್ವರ್ಟ್ ಆದೆ, ಹೇಗೆ ಆಗಿಸಲಿಕ್ಕೆ ಅಂತ ಹೇಳಿಕೊಳ್ಳುವ ಅವನಲ್ಲಿ ಒಂದು ಕೆಲವು ತಂತ್ರಾಂಶಗಳಿರ್ತವೆ. ಹಾಗಾಗಿ ಇವನು ಆ ರೀತಿಯವ, ಒಬ್ಬ ಸಾಧುವಾಗಿದ್ದವ, ಬ್ರಹ್ಮ ವರ್ಗದಲ್ಲಿ ಬಂದವ, ಈ ಕಳ್ಳರ ಕೇರಿಯಲ್ಲಿ ಹೋಗಿ ದುಡ್ಡಿಗಾಗಿ ಬದುಕಿ ಆ ವಿದ್ಯೆಯನ್ನು ಕಲಿತು ಹಿಂಸೆ ಮಾಡುವ ಕಥೆಯನ್ನು ಅಳವಡಿಸಿಕೊಂಡು ಹಕ್ಕಿಗಳನ್ನು ಬೇಟೆಯಾಡ್ತಾ ಬಹಳ ಜೋರಾಗಿ ಅವರಿಗಿಂತ ಎಕ್ಸ್ಪರ್ಟ್ ಆಗಿದ್ದಾನಿವ. ಹಿಂಸಾಪಟು, ಘೃಣಾಹೀನ, ಒಂಚೂರು ದಯೆ ಇಲ್ಲ, ನಿರ್ದಯವಾಗಿ ಇದ್ದಾನೆ. ಎಷ್ಟು ಜೋರಾಗಿದ್ದಾನೆ, ದಸ್ಯು ಸಮತಾಮಿಯ, ಇವನು ಒಬ್ಬ ಅಲ್ಲಿಯ ಕೇರಿಯ ಒಂದು ಯೂನಿಟ್ ಆಗಿಬಿಟ್ಟಿದ್ದಾನೆ. ಇವನು ಒಬ್ಬ ಕಳ್ಳನೇ. ಈಗ ನೋಡ್ಲಿಕ್ಕೆ ಹೋದ್ರೆ ಇವ ಬ್ರಹ್ಮಜ್ಞಾನಿ ಅಲ್ಲ, ಅಂದ್ರೆ ಬ್ರಹ್ಮಜ್ಞಾನ ಇರಲಿಲ್ಲ ಅವನಿಗೆ, ಬ್ರಹ್ಮ ವರ್ಗದಲ್ಲಿ ಹುಟ್ಟಿ ಬಂದಿದ್ದಷ್ಟೇ ಅವನು ಹೇಳಿಕೊಳ್ಳುತ್ತಾನೆ. ಹಾಗಾಗಿ ಈಗ ಅವನು ಅಲ್ಲಿನವನಾಗಿ ಆಗಿ ಹೋಗಿದ್ದಾನೆ. ಅಲ್ಲಿರವರು ಸೇರಿಕೊಂಡವ ಗೌತಮ ಅಲ್ಲಿಯವನರೇ ಆಗಿ ಹೋಗಿದ್ದಾನೆ. ಬಹಳ ಸಮಯ ಆಯ್ತಂತೆ. ಭಗವಾನ್ ಬಹವೋ ಮಾಸ, ಭೀಷ್ಮರು ಹೇಳುತ್ತಾರೆ, ನಿಗ್ರತಃ ಪಕ್ಷಿನೋ ಬಹೂನ್, ಭಾರಿ ಹಕ್ಕಿಗಳನ್ನು ಕೊಲ್ತಾ ಇದ್ದಾನೆ, ಬೇಟೆ ಮಾಡ್ತಾ ಇದ್ದಾನೆ, ತಿಂತಾ ಇದ್ದಾನೆ, ಕೊಡ್ತಾ ಇದ್ದಾನೆ, ಒಟ್ಟಾರೆ ಬದುಕ್ತಾ ಇದ್ದಾನೆ. ತಿಂಗಳು ತಿಂಗಳುಗಳೆಲ್ಲ ಕಳೆದವು. ಒಂದ್ಸರ್ತಿ ಏನಾಯಿತು ಅಂದರೆ, ಕತೆ ಟ್ವಿಸ್ಟ್ ಇರುವುದು ಇಲ್ಲಿ ಚೂರು ಅವನಿಗೆ. ತತ ಕದಾಚಿದ ಪರಹ ದ್ವಿಜಃ ತಂದೇಶಮಾಗತಃ, ಆ ಊರಿಗೆ ಇನ್ನೊಬ್ಬ ಬಂದ ಬ್ರಾಹ್ಮಣ. ಅವನು ಮಾತ್ರ ಹಾಗಲ್ಲ, ಜಟಾ ಚೀರಾಜಿನಧರಃ, ಅವನು ನಾರುಡೆ ಹುಟ್ಟವ, ಜಟೆ ಬಿಟ್ಟವ, ಸ್ವಾಧ್ಯಾಯ ನಿರತಃ, ಅಧ್ಯಯನ ಮಾಡಿದವ, ಅಧ್ಯಯನ ಮಾಡ್ತಾ ಇರುವವ, ಶುಚಿ ಮತ್ತೆ ಶುದ್ಧ ಸ್ವರೂಪದವ, ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಚರ್ಯೆ, ಒಳ್ಳೆಯ ವ್ಯವಸ್ಥೆ, ಒಳ್ಳೆಯ ನಿಯಮ ಎಲ್ಲ ಮಾಡಿಕೊಂಡು ಬಂದಿರತಕ್ಕ ಸದ್ಬ್ರಾಹ್ಮಣ ಒಬ್ಬ ಅಲ್ಲಿಗೆ ಬಂದ. ವಿನೀತಃ, ಓದಿದ್ದರಿಂದಾಗಿ ಅವನಲ್ಲಿ ವಿನಯ ಭಾರೀ ಬಂದಿದೆ, ಪ್ರತಿಯೊಂದರ ಮೇಲೆ ಗೌರವ ಬುದ್ಧಿ ಇದೆ, ಎಲ್ಲರಿಗೂ ತಲೆ ತಗ್ಗಿಸಿ ಮಾತಾಡುವ ಬಗೆ ಅವನಲ್ಲಿ ಬಂದಿದೆ. ನಿಯತ ಆಹಾರ, ಸಿಕ್ಕಾಪಟ್ಟೆ ಸಿಕ್ಕಿದ್ದನ್ನೆಲ್ಲ ಮುಕ್ಕುವುದಿಲ್ಲ, ಆಹಾರದಲ್ಲಿ ಕೆಲವೆಲ್ಲ ಅವನಲ್ಲಿ ನಿಯಮಗಳಿವೆ, ಅದು ಹಾಳು ನೀರಿನ ಹಾಳು ವ್ಯಕ್ತಿಯ ಸಂಪರ್ಕಕ್ಕೆ ಒಳಗಾಗದಂತೆ ಶುದ್ಧವಾದ ಆಹಾರವನ್ನು ಸ್ವೀಕರಿಸಬೇಕೆನ್ನತಕ್ಕಂತಹ ಇರಾದೆ ಉಳ್ಳವನಿದ್ದಾನೆ. ಬ್ರಹ್ಮಣ್ಯ, ಭಗವದೆಚ್ಚರ ಉಳ್ಳವ, ಜೊತೆಯಲ್ಲಿ ವೇದಪಾರಗ, ವೇದ ವೇದಾಂತಗಳನ್ನು ಅಭ್ಯಾಸ ಮಾಡಿಕೊಂಡಿದ್ದಾನೆ. ಸಬ್ರಹ್ಮಚಾರಿ ತದ್ದೇಶ್ಯ ಸಖಾ ಚೈವ ಸಖಾ ತಸ್ಯೈವ ಸುಪ್ರಿಯ. ಅದರ ಒಂದು ವಿಷಯ ಏನು ಕೇಳಿದರೆ, ಅವನು ಅವನ ಒಟ್ಟಿ ಓದಿದವ, ಆಯ್ತಾ ಇಲ್ಲ? ಇಬ್ಬರಿಗೂ ಗುರುಗಳು ಒಂದೇ. ಈಗ ಯಾರು ಮೊದಲು ಬಂದು ಒಬ್ಬ ಕಳ್ಳನಂತೆ ಆಗಿ ಹೋಗಿದ್ದಾನೆ, ಮಧ್ಯ ದೇಶದಲ್ಲಿ ಬಂದವ, ಇವನು ಅದೇ ದೇಶದವನೇ, ಮಧ್ಯ ದೇಶದವನೇ, ಅವನ ಜೊತೆಯಲ್ಲಿ ಓದಿದವನೇ, ಅವನ ಫ್ರೆಂಡೇ. ಮತ್ತೆ ನೋಡ್ಲಿಕ್ಕೆ ಹೋದ್ರೆ ಭಾರಿ ಇಷ್ಟನಾದ ವ್ಯಕ್ತಿ ಅವನು, ಬಂದವನು ಸಹ ಆ ಊರಿಗೆ ಬಂದವನು ಹೊಸಬ, ಆದರೆ ಹಿಂದಿನವನ ಸಹಪಾಠಿ, ಒಟ್ಟಿಗಿದ್ದವ. ಎಷ್ಟು ಓದಿದ್ದಾನೆ ಗೊತ್ತಿಲ್ಲ, ಒಟ್ಟಿಗಿದ್ದ ಅಷ್ಟೊಂದು ಸತ್ಯ. ಎಷ್ಟೋ ಜನ ಪಾಠಕ್ಕೆ ಸೇರುವಾಗ ಸುಮಾರು ಜನ ಬರ್ತಾರೆ, ಹೊರಗೋಗುವಾಗ ಸುಮಾರು ಜನ ಇರುವುದಿಲ್ಲ. ಸೇರುವಾಗ 100 ಜನ ಇದ್ದರು, ಹೊರಗೋಗುವಾಗ ಒಟ್ಟಿಗೆ ಹೋಗೋರು 10 ಜನ ಹೋಗುವುದಿಲ್ಲ ಕೆಲವರು. ಯಾಕೆ? ಕೆಲವರು ಮಧ್ಯೆಯಲ್ಲಿ ಬಿಟ್ಟು ಹೋಗ್ತಾರೆ, ಕೆಲವರು ಬೇರೆ ಅಧ್ಯಯನಕ್ಕೆ ತಮ್ಮನ್ನು ತೊಡಗಿಸಿಕೊಳ್ತಾರೆ, ಕೆಲವರು ಹಿಂದಕ್ಕೆ ಬೀಳುತ್ತಾರೆ, ಕೆಲವರು ಮುಂದಕ್ಕೆ ಹಾರುತ್ತಾರೆ. ಹೀಗೆಲ್ಲ ಬಹಳಷ್ಟು ಬಗೆಗಳಿರ್ತವೆ ಅದರಲ್ಲಿ. ಇವ ಮನೆ ಹುಡುಕ್ತಾ ಹೋದ, ಆ ಊರಿಗೆ ಬಂದವ, ಎಲ್ಲಿ ಇರಬೇಕು ಅಂತ. ಅವನು ಯಾರದ್ದೇ ಮನೆಯಲ್ಲೆಲ್ಲ ಕೂತ್ಕೊಳ್ಳೋದಿಲ್ಲವ, ಹಾಗೆಲ್ಲ ಅವನು. ಯಾಕೆ ಅವನು ಆಹಾರದಲ್ಲಿ ಅವನಲ್ಲಿ ಒಂದು ವ್ಯವಸ್ಥೆ ಉಂಟು ಹೇಳಿದಲ್ಲ. ಆದ್ರಿಂದ ಸತ್ತು ವಿಪ್ರಗೃಹಾನ ವೇಷಿ ಶೂದ್ರ ಅನ್ನ ಪರಿವರ್ಜಕ, ಆಗದವರ ಸಂಸ್ಕಾರ ಇಲ್ಲದವರ ಮನೆಯಲ್ಲಿ ಉಳಿಯುವುದಿಲ್ಲ, ತಿನ್ನುವುದಿಲ್ಲವ. ಆದ್ರಿಂದ ಒಳ್ಳೆ ಮನೆ ಎಲ್ಲಿ ಉಂಟು ಅಂತ ಆ ಊರಲ್ಲಿ ಹುಡುಕ್ತಾ ಇದ್ದ. ಆ ಊರೇ ಕಳ್ಳರ ಕೇರಿ ಹೇಳಿದ್ದಂದ್ರ ಒಳ್ಳೆತನದ ಸಿಗುವುದೇ? ಏನು ಹುಡುಕ್ತಾ ಇದ್ದಾನೆ, ಆಚೆ ಈಚೆ ಇನ್ನೊಂದು ಇನ್ನೊಂದು ಬೇಕಾದ ಹಾಗೆ ನೋಡ್ತಾ ಇದ್ದಾನೆ. ನೋಡುವಾಗ ಅವನಿಗೆ ಒಂದು ಕಡೆ ಹುಡುಕುವಾಗ ಇವ ಸಿಕ್ಕಿ ಬಿದ್ದ, ಇವ ಕಂಡ. ಇವನ ಮನೆ ಪಕ್ಕದಲ್ಲಿ ಇವ ಬರುವುದು, ಅಲ್ಲಿ ಮೊದಲು ಹೋದವ. ತಾವು ಅನ್ಯೋನ್ಯನ ಸಂಗತವ, ಅವರಿಬ್ಬರು ಒಟ್ಟಾಗಿ ಬಿಟ್ರು, ಎದುರು ಬದುರು ಆದ್ರು, ಸಿಕ್ಕಿಬಿಟ್ರು. ಹಾ, ಇಬ್ಬರಿಗೂ ಆಶ್ಚರ್ಯ ಆಯಿತು. ಗೊತ್ತಲ್ಲ, ಇಬ್ಬರಿಗೂ ಪರಿಚಯ ಆಗಿದೆ, ಪರಿಚಯ ನಿಂತಿದೆ, ಹೊಸತೇನಲ್ಲ. ಹಾಗೆ ಇಬ್ಬರು ಭೇಟಿಯಾಗಿ ಬಿಟ್ರು. ಅದು ಇವನು ಬರ್ತಾ ಇರೋದು ಅವನ ಮನೆಗೆ, ಇವ ಆ ಮನೆ ಹುಡುಕ್ತಾ ಹೋಗ ಆ ಮನೆಗೆ ಬಂದಿದ್ದಾನೆ. ಇವನು ಗೊತ್ತಿದ್ದು ಬಂದದ್ದಲ್ಲ.
ಅಷ್ಟೊತ್ತಿಗೆ ಆ ಮನೆಗೆ ಅವ ಬರ್ತಾ ಇದ್ದಾನೆ. ಹಾಗಾಗಿ ಇಬ್ಬರು ಒಟ್ಟಾದರು. ಇಬ್ಬರು ಅವನ ಮನೆಯ ಅಂಗಳದಲ್ಲಿ ಒಟ್ಟಾಗಿದ್ದಾರೆ. ಅವನವನದ್ದೇ ಮನೆ ನಿಜವಾಗಿ, ಒಬ್ಬ ಶ್ರೀಮಂತ ಕಳ್ಳ ಕೊಟ್ಟ ಮನೆ ಅದು, ಅಲ್ಲೇ ಇದ್ದಾನೆ. ಆದರೆ ಅವ ಬಂದದ್ದಷ್ಟೇ. ಈಗ ಇವ ಹುಡುಕಿಕೊಂಡು ಹೋಗುವ ಅದನ್ನು ಕಂಡುಬಿಟ್ಟಿದ್ದಾನೆ. ಹೋ, ಇಬ್ಬರು ಒಟ್ಟಾಗಿದ್ದಾರೆ, ಮಾತಾಡಿದ್ರು. ಬರುವಾಗ ಇವನು ನೋಡಿದ ಹೇಗಿದ್ದಾನೆ. ಚಕ್ರಾಂಗ ಭಾರ ಸ್ಕಂದಂಚ ಸ್ಕಂದಂತಂ ಧನುಷ್ಪಾಣಿ ಕೃತಾಗಸಂ, ಕೈಯಲ್ಲಿ ಬಿಲ್ಲಿಟ್ಕೊಂಡಿದ್ದಾನೆ, ಹೆಗಲಿನಲ್ಲಿ ಹಕ್ಕಿಗಳ ಮಾಲೆ ಉಂಟು ಅವನ ಹತ್ರ, ಹಕ್ಕಿಗಳ ಒಂದಿಷ್ಟು ರಾಶಿ ಕಟ್ಟಿಕೊಂಡು ಹಾಕಿಕೊಂಡು ಬಂದಿದ್ದಾನೆ. ಪಾಪಿ ನೋಡುವಾಗ ರುದ್ರೇಣಾವಸಿಕ್ತಾಂಗಂ, ಮೈಯೆಲ್ಲ ನೆತ್ತರು, ಅದನ್ನ ಹಾಕೊಳ್ಳೋ ಮೈಗೆಲ್ಲ ಆಗ್ತದೆ. ಗೃಹದ್ವಾರಂ ಉಪಾಗತಂ, ಅವನ ಮನೆ ಬಾಗಿಲಿಗೆ ಬಂದಾಗ ಇವನನ್ನು ನೋಡಿದ. ಇವ ಹುಡ್ಕೊಂಡು ಹೋಗ್ತಾ ಇದ್ದಾನೆ, ಯಾವುದೋ ಒಂದು ಮನೆ, ಆ ಮನೆಯಲ್ಲಿ ಕೇಳಬೇಕು ಅಂದಾಗ ಇವ ಮನೆಗೆ ಬರ್ತಾ ಇದ್ದಾನೆ. ಇದು ಇವನದ್ದೇ ಮನೆ. ಈಗ ಅವನಿಗೆ ಗೊತ್ತಿಲ್ಲ ಅದು ಇವನ ಮನೆ ಅಂತ, ಇವನು ಹೇಳಬೇಕಷ್ಟೇ ಇನ್ನು. ಆದರೆ ಬರುವ ಅವನ ಚರ್ಯೆ ನೋಡಿದಾಗ ಬಹಳ ಗಲೀಜನಿಸಿತು ಇವನಿಗೆ, ಎಲ ಹೇಗಿದ್ದಾನಿವ ಅಂತ. ತಂದೃಷ್ಟ್ವ ಪುರುಷಾದಾಪಂ, ರಕ್ಕಸನಾಗಿ ಕಾಣ್ತಾನಂತೆ ಅವ, ಮನುಷ್ಯರನ್ನು ತಿನ್ನುವ ಹಾಗೆ ಕಾಣ್ತಾ ಉಂಟಂತೆ ಅವನ ಮೈಯೆಲ್ಲ ನೋಡುವಾಗ. ಅಪಧ್ವಸ್ತಂ, ಎಲ್ಲ ಬಿಟ್ಟಿದ್ದಾನೆ. ಕ್ಷಯಾಗತಂ, ಮನೆಗೆ, ಅವನ ಮನೆಗೆ ಬರ್ತಾ ಇದ್ದಾನೀಗ. ಅವನ ದೇಹದಲ್ಲಿ ಬ್ರಹ್ಮಕ್ಷಯ ಆಗಿದೆ, ಅಪಧ್ವಸ್ತ, ಯಾವುದೇ ಅವನಲ್ಲಿ ತೇಜಸ್ಸು ಇಲ್ಲ, ವಿಶೇಷತೆ ಇಲ್ಲ. ಗುರುತು ಮಾಡಿಕೊಂಡ ಅಭಿಜ್ಞಾಯ ದ್ವಿಜಃ ವ್ರೀಡನ್ ಇದಂ ವಾಕ್ಯಮತಾ ಬ್ರವೀತ್. ನಾಚಿಕೆ ಆಯ್ತು ಅವನಿಗೆ ಅವನನ್ನು ನೋಡಿ, ಇಷ್ಟು ಹೇಸಿಗೆ ಆಗಿಬಿಟ್ಟಿದ್ದಾನಲ್ಲ, ನನ್ನ ಮಿತ್ರನಾಗಿದ್ನಲ್ಲ, ಓದ್ಲಿಕ್ಕೆ ಬಂದವ, ಈ ನಮೂನೆ ಆಗಿದ್ದಾನಲ್ಲ ಅಂತ ತುಂಬ ನಾಚಿಯಾಗಿ ಹೇಳಿಯೇ ಬಿಟ್ಟ. ಕಿಮಿದಂ ಕುರುಷೇ ಮೋಹ, ಎಂತ ಮಾರಾಯ ಇದು, ಎಂತ ಮಾಡಿದೆ ನೀನು, ಎಂತ ನಿನಗೆ ಮೋಹವ, ಅಜ್ಞಾನವ, ವಿಪರೀತ ಜ್ಞಾನವ, ಏನು ಅಡರಿದೆ ನಿನಗೆ ತಲೆಗೆ, ಏನು ಮಾಡಿಕೊಂಡೆ ಇದು? ದಸ್ಯುಭಾವಂ ಗತಃ ಕಥಂ, ನೀನೀ ನಮೂನೆ ಹಿಂಸಾಚಾರಿಯಾದದ್ದು ಯಾವಾಗ? ಹಕ್ಕಿಯ ಕೊಲೆಗಡುಕನಾದದ್ದು ನೀನು ಎಂಥದಕ್ಕೆ, ಎಲ್ಲಿ, ಏನು ಕತೆ ಅಂತ ಕೇಳ್ತಾನೆ. ನೋಡು ಒಮ್ಮೆ ಯೋಚನೆ ಮಾಡು. ಪೂರ್ವಾನ್ ಸ್ಮರ ದ್ವಿಜ ಜ್ಞಾತೀನ್, ನಿನ್ನ ಸಂಬಂಧಿಗಳು, ನಿನ್ನ ಮನೆ ಮಂದಿಗಳನ್ನು ಒಮ್ಮೆ ಯೋಚನೆ ಮಾಡಿ, ಹಿಂದಿನವರನ್ನು, ಹಿರಿಯರನ್ನು ಒಮ್ಮೆ ಯೋಚನೆ ಮಾಡಿ, ಎಂತಹ ಅವರು ಪಂಡಿತರು, ಚಿಂತಕರು, ಎತ್ತರದವರು, ಸಾಧಕರು ಎಲ್ಲ ಆಗಿದ್ರು, ಒಮ್ಮೆ ಯೋಚನೆ ಮಾಡೊಮ್ಮೆ ನೋಡು. ನೀನೆಂಥದ್ದು ಮಾರಿ, ಈದೃಶ ಕುಲಪಾಂಸನಃ ತ್ವಂ, ನೀನು ವಂಶವನ್ನು ಕೆಡಿಸಿದವ, ಈಗ ಬೇಡದಿದ್ದ ಜನ ಆಗಿ ಬಿಟ್ಟಿದ್ದಿ, ಎಂಥವನ ನೀನೀಗ? ಅವಬುದ್ಧಿಯ ಆತ್ಮನ ಆತ್ಮಾನಂ, ಒಮ್ಮೆ ಯೋಚನೆ ಮಾಡು ನಿನ್ನನ್ನು ನೀನೇ. ನಿನ್ನ ಈ ದೇಹದ ಚರಿಯನ್ನು ನಿನ್ನ ಮನಸ್ಸಿನಿಂದ ತೂಗಿ ನೋಡು, ನಿನ್ನ ಈ ಜೀವದ ಯೋಗ್ಯತೆಯನ್ನು ನಿನ್ನ ಮನಸ್ಸಿನಲ್ಲಿ ಮಾತಾಡಿಸು.
ಒಮ್ಮೆ ನೋಡಿಕೊ ನೀನು ಎಲ್ಲಿದ್ದಿ ಏನಿದ್ದಿ ಅಂತ. ನಿನ್ನ ಸತ್ವ, ನಿನ್ನ ಶೀಲ, ನಿನ್ನ ಶ್ರುತ, ನಿನ್ನ ದಮ ಎಲ್ಲಿ ಹೋಯಿತು ಮಾರಾಯ? ಮನುಷ್ಯನಲ್ಲಿ ಅವನದ್ದೇ ಆಗಿರತಕ್ಕಂಥ ಒಂದು ಯೋಗ್ಯತೆ ಇರ್ತದಲ್ಲ, ಅವನಲ್ಲಿ ಇರತಕ್ಕಂಥ ಒಂದು ಶೀಲ, ಸಹಜತೆ, ಸ್ವಭಾವ ಒಳ್ಳೆಯದು, ಕ್ಯಾರೆಕ್ಟರ್, ಮತ್ತು ಹಾಗೆ ಕೇಳ್ಮೆ ಕಲಿತದ್ದು, ಅದಕ್ಕೆ ಬೇಕಾದ ಹಾಗೆ ತಮ್ಮ ದೇಹವನ್ನು ಬದುಕಿಸಿಕೊಂಡದ್ದು, ದಂಡಿಸಿಕೊಂಡದ್ದು, ಬಗ್ಗಿಸಿಕೊಂಡದ್ದು, ದಮ ನಿಗ್ರಹ. ಏನ್ ನಿನ್ನ ಇದು ಕತೆ ಅಂತಾನೆ. ಅನುಕ್ರೋಶಂಚ ಸಂಸ್ಮೃತ್ಯ, ಸಾಮಾನ್ಯವಾಗಿ ಜೀವ ಮೇಲಿನ ದಯೆ ಇರಬೇಕು, ಎಲ್ಲಕ್ಕೂ ಒಳ್ಳೆಯದಾಗಲಿ ಅಂತಕ್ಕಂಥ ಸಾಫ್ಟ್ನೆಕ್ ಬೇಕು. ಇದನ್ನೆಲ್ಲ ಯೋಚನೆ ಮಾಡಿಕೊಂಡು ತ್ಯಜವಾಸಮಿಮಂ ದ್ವಿಜ, ಬಿಡ ಈ ಮನೆಯನ್ನೇ ಬಿಡು, ಇಲ್ಲಿಂದ ಬಿಡು ನೀನು ಅಂತ ಹೇಳಿಕೊಂಡು ಅವನ ಹಿಂದಿನವರ ನೆನಪು ಮಾಡಿಕೊಳ್ಳಿಕ್ಕೆ ಅವನಿಗೆ ಯೋಚನೆ ಮಾಡಿಸಿದ. ಇವ ಯೋಚನೆ ಮಾಡಿ ಹೇಳ್ತಾನೆ, ಪ್ರತಿವಾಚ ತಥೋ ರಾಜನ್ ವಿನಿಶ್ವಸ್ಯ ತದ ಆರ್ಥವತ್. ತುಂಬ ಕಷ್ಟದಿಂದ ಮಾತಾಡ್ತಾನವ, ನೋವಾಗಿದೆ ಅವನಿಗೆ, ಕಸ್ವಿಸಿಯಾಗಿದೆ. ಆದರೂ ಒಂದು ನಿಟ್ಟುಸಿರು ಬಿಟ್ಟು ಉತ್ತರ ಕೊಟ್ಟವನಿಗೆ, ನಿರ್ಧನೋಸ್ಮಿ ದ್ವಿಜಶ್ರೇಷ್ಠ ನಾಪಿ ವೇದ ವಿದಸ್ಮಿ, ನನಗೆ ವೇದಾಂತ ಶಾಸ್ತ್ರಗಳ ಅರಿವು ಇಲ್ಲ. ನಾಸ್ತಿ ವೇದ ವಿತಪಿ ಅಹಂ, ನಾನು ವೇದವಿತ್ತು ಅಲ್ಲ, ತಿಳ್ಕೊಂಡಿಲ್ಲ, ನನಗೆ ಪೂರ ಕ್ಲಾಸ್ ಆಗಲಿಲ್ಲ ಅಂತ ಅರ್ಥವ ಹೇಳಿಕೊಳ್ಳೋ ರೀತಿ ನೋಡಿದರೆ ನನಗೆ ಅಂತ ಬರುವುದಿಲ್ಲ. ಮತ್ತು ನನ್ನಲ್ಲಿ ದುಡ್ಡಿಲ್ಲ, ನಾನು ಅದಕ್ಕೋಸ್ಕರ ವೃತ್ಯರ್ಥಮೆಯ ಸಂಪ್ರಾಪ್ತಂ ಇದ್ದೆ, ನಾನು ಇಲ್ಲಿ ಬಂದದ್ದೆ ಅಂತಕ್ಕೆ ಬದುಕಲಿಕ್ಕೆ. ನನಗೆ ವೇದಗಳ ವಿದ್ಯೆಯಿಂದ ಬದುಕಲಿಕ್ಕೆ ಬರ್ತಾ ಇಲ್ಲ, ಬೇರೆ ನನಗೆ ವೃತ್ತಿ ಇಲ್ಲ, ಹಾಗಾಗಿ ನಾನು ದುಡ್ಡಿಗೋಸ್ಕರ ಬಡವನಾಗಿದ್ದವನಾಗಿ ಇಲ್ಲಿ ಬಂದಿದ್ದೇನೆ, ಇಲ್ಲಿ ವೃತ್ತಿಯಲ್ಲಿ ಬದುಕ್ತೇನೆ. ತಪ್ಪೇ, ಹೋಗು ಅಂದಿ ನಾಳೆ, ಹೋಗು ನಾಳೆ ಅಂದ. ಅಧ್ವಾನಂ ಸಹ ಯಾಸ್ಯಾವ, ನಾಳೆ ನಾವಿಬ್ಬರು ಸೇರಿ ಹೊರಡು, ನೀನೀಗ ಹೊರಡ್ತಾ ಬಂದ ಹೊರಡುತ್ತಾ, ನಾನು ನಿನ್ನ ಬೆನ್ನಿಂದ ಬರ್ತಾ, ನಾವಿಬ್ಬರು ಹೋಗಿಬಿಡು ನಾಳೆ, ಆಯ್ತಾ? ಅಧ್ವಾನಂ ಸಹ ಯಾಸ್ಯಾವ ಶ್ವಃ ಹೊಸ ಸ್ವಾದ್ಯ ಶಕ್ವರಿ. ಇವತ್ತು ಈ ರಾತ್ರಿ ಇಲ್ಲೇ ತಂಗಿಬಿಡು, ಇಲ್ಲೇ ಇದ್ದು ಬಿಡು ನೀನು ರಾತ್ರಿ, ನಾಳೆ ಬೆಳಿಗ್ಗೆ ನಾನು ನೀನು ಒಟ್ಟಿಗೆ ಹೊರಡುವ. ಹೇಳಿದ್ದಕ್ಕೆ ಮಾತು ಕೊಟ್ಟ, ಧರ್ಮದ ವಿಷಯದಲ್ಲಿ ಎಚ್ಚರ ಆಯ್ತು ಅವನಿಗೆ, ವಿರೋಧ ಇಲ್ಲ, ಸತ್ಯ ಕಂಡಿದೆ ಅವನಿಗೆ, ಹೊರಡುತ್ತೇನೆ ಅಂದ ನಿನ್ನೊಟ್ಟಿಗೆ, ಇವತ್ತು ರಾತ್ರಿ ಮಲಗಿಬಿಡು. ಅವನು ಬಹಳ ದಣಿದು ಬಂದಿದ್ದಾನೆ. ರಾತ್ರಿ ಹಾಲ್ಟ್ ಮಾಡಿದ ಅಲ್ಲಿ ಅಪರಿಚಿತ ಬಂದವ ಅವನ ಫ್ರೆಂಡ್, ಅವ ತಂದು ಕೊಟ್ಟ.
ಸತತ್ರ ನೆವಸದ್ವಿಪ್ರಹ ಘೃಣಿ ಕಿಂಚಿದ ಸಂಸ್ಪೃಶನ್. ದಯಾಮಯಿಯಾದ ಆ ವ್ಯಕ್ತಿ ಅಲ್ಲಿ ಉಳಿಕೊಂಡಾಯ್ತು ಹೇಳಿ ಏನನ್ನೂ ಮುಡ್ತಾ ಇಲ್ಲ. ಎಲ್ಲ ಹಕ್ಕಿಗಳದ್ದು ಹಾಳೆಲ್ಲ ಕಾಣ್ತದಲ್ಲಿ, ಗಲೀಜೆಲ್ಲ ಆಗಿದೆ, ಅದೆಲ್ಲ ಮೈಲಿಗೆ ವಸ್ತುಗಳು. ಇವತ್ತಿಗೆ ಶುಚಿಯಿಂದ ಮೊದಲೇ ಹೇಳಿದ್ದು, ಇವ ಶುದ್ಧ ಆತ್ಮನಿದ್ದಾನೆ, ಶುದ್ಧ ಚರಿತನಿದ್ದಾನೆ, ಅವು ಯಾವುದನ್ನು ಮುಟ್ಟಿಕೊಳ್ಳದೆ ಮತ್ತು ಅವುಗಳ ಮೇಲೆ ಭಾರಿ ಅವನಿಗೆ ದಯೆ ಇರಲಾಗಿ ಬಹಳ ದೂರದಲ್ಲಿ ಕೂತಿದ್ದಾನೆ ಮಲಗಲಿಕ್ಕೆ ಅಂತ. ಹಸಿವೆ ಆಗ್ತಾ ಉಂಟು. ಇವ ಕೇಳಿದ ಹಸಿವೆಗೆ ಊಟ ಮಾಡುವ, ಊಟ ಕೊಡುತ್ತೇನೆ ಅಂತ. ಕ್ಷುದಿತಸ್ಯ ಕ್ಷುದಿತಃ ಚಂದ್ಯಮಾನೋಪಿ, ಅವನನ್ನು ಅವ ಬೇಡಿಕೊಂಡ, ಒತ್ತಾಯ ಮಾಡಿದ, ಅವನನ್ನು ಪ್ಲೀಸ್ ಮಾಡಿದ, ತಿನ್ನು ಮಾರಾಯ, ಹಸಿವೆ ಆಗಿದೆ ಅಲ್ಲ, ನಾಳೆ ಹೋಗುವ, ನಾನು ಬರ್ತೇನೆ ಅಂತ. ಭೋಜನ ನಾಭ್ಯನಂದದ ಊಟವನ್ನು ಇಷ್ಟಪಡಲಿಲ್ಲ. ಈ ಹಕ್ಕಿ ಊಟ, ಮಾಂಸದ ಊಟ, ನಿರ್ಘೃಣವಾಗಿ ಅವುಗಳ ಹತ್ಯೆ ಮಾಡಿ ಆ ನೆತ್ತರು ಬರಿಸಿ ತಿನ್ನುವ ಊಟ ನನಗೆ ಬೇಡ ಅಂತೇಳಿ ಅವನು ಬಿಟ್ಟುಕೊಟ್ಟ. ಊಟ ಮಾಡಲಿಲ್ಲ. ಅವನ ಮನೆಯಲ್ಲಿ ಇರಲಿಕ್ಕೆ ಬಿಟ್ಟ. ಸಾಮಾನ್ಯವಾಗಿ ದುಷ್ಟರ ಜೊತೆಯಲ್ಲಿ ಊಟ ಮಾಡಿದರೆ ಆ ಪಾಪ ಅಂಟುತ್ತದೆ ಇವನಿಗೆ, ಗೊತ್ತುಂಟು. ಇರಲಿದ್ದು ಇರುವುದು ತಪ್ಪೇ. ಭೋಜನ ಅದು ಪ್ರಧಾನ. ಯಾಕೆಂದರೆ ಮಾನಸಿಕವಾಗಿ ಒಂದು ಭೋಜನ ಮಾಡಿದರೆ ಅದು ಒಳಗೆ ದೇಹದೊಳಗೆ ಹೋದರೆ, ನೆತ್ತರ ಕಣದಲ್ಲಿ ಸೇರಿದರೆ ಮತ್ತೆ ಅದು ತೆಗೆಯುವುದು ಯಾವಾಗ? ಸಂಪೂರ್ಣ ನೆತ್ತರನ್ನು ಹೊರಗೆ ಹಾಕಿ ಹೊಸ ನೆತ್ತರ ಕೊಡುವ ಕತೆ ಅಂತ ಇಲ್ಲ ನಮ್ಮಲ್ಲಿ, ಅದಾಗುವುದಿಲ್ಲ. ಅದು ಊಟ ಮಾಡಿದ್ದರ ಪ್ರಭಾವ ಮೈಯಲ್ಲಿ ಇದ್ದೇ ಇರ್ತದೆ, ತೆಗಿಲಿಕ್ಕೆ ಬರುವುದೇ ಇಲ್ಲ, ಅದು ದೇಹದಲ್ಲಿ ಸೇರಿಕೊಂಡು ಹೋಗಿರ್ತದೆ. ಅದಕ್ಕೋಸ್ಕರ ಇವ ಬಹಳ ಕಷ್ಟಪಟ್ಟ ಅವನ ಪ್ರಭಾವಕ್ಕೆ ಒಳಗಾಗಬಾರ್ದು ಅಂತ ತಿನ್ನಲಿಲ್ಲ. ತಸ್ಯಾಂ ನಿಶಾಯಾಂ ಇಷ್ಟಾಯಾಂ ಗತೆ ತಸ್ಮಿನ್ ದ್ವಿಜೋತ್ತಮಿ. ರಾತ್ರಿ ಕಳೆದಿದೆ, ಬೆಳಿಗ್ಗೆ ಆಗಿದೆ, ಬಂದ ಬ್ರಾಹ್ಮಣ ಹೊರಟೇ ಬಿಟ್ಟ. ಅವನು ಹೇಳಿದ ಹಾಗೆ ಅವನಿಗೆ ಸರಿ ಕಾಣಲಿಲ್ಲ ಇಲ್ಲಿ ಇರುವುದು, ತಿನ್ಲಿಕ್ಕಿಲ್ಲ, ಇನ್ನೆಲ್ಲಿಯಾದರೂ ಯಾವುದಾದ್ರೂ ಮನೆಯ ಉಂಟಾ ಅಂತ ನೋಡಲಿಕ್ಕೆ ಹೊರಟೇ ಬಿಟ್ಟವ. ಬೆಳಿಗ್ಗೆ ಆದಾಗ, ರಾತ್ರಿ ಕಳೆದ ನಂತರ ಬೆಳಗ್ಗೆ ಬಂದಾಗ ಇವ ನೋಡ್ತಾನೆ, ಒಟ್ಟಿಗೆ ಹೋಗಂತ ಹೇಳಿದ್ದವ, ಅವ ಹೋಗಲಿಲ್ಲ, ಒಟ್ಟಿಗೆ ಅವನೊಬ್ಬರೇ ಹೋಗಿದ್ದಾನೆ. ಕೊನೆಗೆ ಇವನು ಹೊರಟ. ಅವನಿಗೂ ಬೇಸರ ಆಗಿದೆ, ಹೇಳಿದ್ದು ಕೇಳಿದೆ, ಹೊರಡ್ತೇನೆ ಹೇಳಿದ್ದಾನೆ, ಒಟ್ಟಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಒಂದು ಹೋದ. ನಿಷ್ಕ್ರಮ್ಯ ಗೌತಮಃ ಅಗಚ್ಚತ್ ಧನಾರ್ಥಿ ವಿಚಚಾರ. ಎಲ್ಲಿಯಾದರೂ ದುಡ್ಡಿಗೋಸ್ಕರ ಹೋಗುವ ಅಂತ ಹೇಳಿಕೊಂಡು ಅದೇ ತಲೆಯಲ್ಲಿಟ್ಕೊಂಡು ಅಲ್ಲಿಂದ ಹೊರಟವ. ನಾನಿರುವ ಜಾಗದಿಂದ ಎಲ್ಲವನ್ನು ತೊರೆದು ಹೋಗಿದ್ದಾನೆ ವಾಸ್ತವವಾಗಿ. ಸತೇನ ಸಹ ಸಾರ್ಥೇನ ಪ್ರಯೋ ಸಾಗರಂ ಪ್ರತಿ. ಹೀಗಾಗಿ ಅವನು ಹೊರಗೆ ಹೋಗುವಾಗ ಹುಡಿಕೊಂಡು ಹೋಗುವಾಗ ಒಂದು ದೊಡ್ಡ ವೈಶ್ಯರ ವ್ಯಾಪಾರಿಗಳ ದಂಡು ಸಿಕ್ಕಿತು. ಅವರೆಲ್ಲ ಸಮುದ್ರ ವ್ಯಾಪಾರಿಗಳಂತೆ, ಆಚೆ ಹೋಗಿ ಸಮುದ್ರದಲ್ಲಿ ತಂದು ವ್ಯಾಪಾರ ಮಾಡುವವರು. ಹಾಗಾಗಿ ಇವನು ಅವರೊಟ್ಟಿಗೆ ಹೋಗಬೇಕು ಅಂತ ಯೋಚನೆ ಮಾಡಿಕೊಂಡು ಸತೇನ ಸಹ ಸಾರ್ಥೇನ ಪ್ರಯೋ, ಆ ಸಾರ್ಥವಾಹರ ಜೊತೆಯಲ್ಲಿ, ದುಡ್ಡುಳ್ಳ ವೈಶ್ಯರ ಜೊತೆಯಲ್ಲಿ, ಗಂಟು ಮುಟ್ಟೆ ಹೊತ್ತವರ ಜೊತೆಯಲ್ಲಿ ಇವನು ಸೇರಿಕೊಂಡು ಸಾಗರಕ್ಕೆ, ಸಮುದ್ರದೆಡೆಗೆ, ಅಂದ್ರೆ ಏನಾಯ್ತು, ಬದಿಗೆ ಹೋದ ಅಂತ ಆಯ್ತು. ಒಂದು ಬದಿಗೆ ಬಂದ. ಈಗ ಮುಂದೆ ಕತೆ, ಹೋದವನಿಗೇನಾಯಿತು? ಯಾಕೆಂದರೆ ಒಬ್ಬ ಪಾಪಿ ಹೋದಲ್ಲಿ ಯಾವತ್ತೂ ಸಹ ಹಾಳು ಅಂತಲೇ ಅರ್ಥ ಅಲ್ವ, ನಮಗೊತ್ತು ತಾನೇ. ಈ ಹೊಸಬ ಬಂದವ ಅವನನ್ನು ಎಬ್ಬಿಸಿಬಿಟ್ಟ. ನಾನು ಹೇಳಷ್ಟೇ, ಹೊಸಬನ ಪ್ರವೇಶ ಏನು ಮಾಡಿದೆ ಕೇಳಿದರೆ ಒಂದು ಟ್ವಿಸ್ಟ್ ಕೊಟ್ಟಿದೆ, ಅಲ್ಲಿಂದ ಅವನನ್ನು ಹೊರಡಿಸಿದೆ. ಹೊರಟ ನಂತರ ಮತ್ತೇನಾಯಿತು ನೋಡ್ಲಿಕ್ಕೆ ಆಗ್ತದೆ ನಮಗೆ. ಅಂತೂ ಒಬ್ಬ ಕೆಟ್ಟವ, ವೃತ್ತಿಯಲ್ಲಿ ಕೆಟ್ಟವ, ದುಡ್ಡಿಲ್ಲದೆ ಅಂಥವನು ಅಲ್ಲಿಂದ ಕೆಟ್ಟ ವೃತ್ತಿಯನ್ನು ತೊರೆಯುವ ಯೋಚನೆಯಲ್ಲಿ, ತನ್ನ ಸಹಜವಾದ ಕೆಲಸ ಅಲ್ಲ ಎನ್ನುವ ನೆಲೆಯಲ್ಲಿ ಬದುಕಿಗೋಸ್ಕರ ಏನು ಅಂತ ಹೇಳಿ ವ್ಯಾಪಾರಿಗಳ ಜೊತೆಯಲ್ಲಿ ಸೇರ್ತೇನೆ ಅಂತ ಹೊರಟವ ಸಾಗರದೆಡೆಗೆ ಅವರೆಲ್ಲ ಬಂದಿದ್ದಾರೆ, ಇವನು ಬಂದಿದ್ದಾನೆ. ಮುಂದಿನ ಚಿಂತನೆಯನ್ನು ಮತ್ತೆ ಒಟ್ಟು ಸೇರಿದಾಗ ಕೇಳುವ ವಂದನೆಗಳೊಂದಿಗೆ ಶ್ರೀಕೃಷ್ಣ ನಾರಾಯಣ ನಾರಾಯಣ. ನಾರಾಯಣ.